ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel Padmashree Mahaveer vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಈ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ 25ನೇ ವರ್ಷದ ನಮ್ಮ ತಾತನ ಹಿರಿಯರ ಪೂಜೆ ಮಾಡಿದರು. ಸೊ ಆ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು 25ನೇ ವರ್ಷದ್ದು ಕೊನೆ ಸಲ ನಾವು ಹಿರಿಯರ ಪೂಜೆ ಮಾಡ್ತಿದ್ದೀವಿ. ಯಾಕಂತಂದರೆ ನಮ್ಮ ದೇವಸ್ಥಾನದಲ್ಲಿ ಲಾಸ್ಟ್ ಟೈಮ್ ಹೇಳಿದರು ಆಲ್ರೆಡಿನೇ, ಹಿರಿಯರು ಸತ್ತ ಮೇಲೆ ಅವರು ಬೇರೆ ಕಡೆ ಹೋಗಿ ಜನ್ಮ ತಾಳಿರ್ತಾರೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಅವ್ರಿಗೆ ಇನ್ನೊಂದು ಸಲ ನಾವು ಪೂಜೆ ಮಾಡಿದ್ರೆ ಅವ್ರು ಬದುಕಿರ್ತಾರಲ್ಲ, ಇನ್ನೊಂದು ಸಲ ಹುಟ್ಟಿರ್ತಾರಲ್ಲ, ಅವರಿಗೆ ಪೂಜೆ ಮಾಡ್ದಂಗೆ ಅಂತ ಹೇಳಿದರು. ಸೊ ಅದಕ್ಕೇ ನಾವು ಈ ಸಲ 25ನೇ ವರ್ಷದ್ದು ಅಂತ ಹೇಳಿಬಿಟ್ಟು ಕೊನೆ ಸಲ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಟೈಮಿಂದ ದೇವಸ್ಥಾನಕ್ಕೆ ಪೂಜೆ ಕೊಡೋಣ ಅಂತ ಹೇಳಿಬಿಟ್ಟು ಈ ಸಲ ಮಾಡ್ತಿದ್ವಿ. ಮತ್ತು ನಮ್ಮಲ್ಲಿ ಎಲ್ಲರೂ ಕೂಡ ಇಲ್ಲೇ ಇದ್ದರು ಅಂತ ಹೇಳಿಬಿಟ್ಟು ತಂಗಿ ಗಂಡ ಸತ ಇಲ್ಲೇ ತುಮಕೂರಲ್ಲಿ ಶಿಫ್ಟ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಅವರು ಎಲ್ಲರೂ ಇದ್ದಾರೆ. ಮತ್ತು ನಮ್ಮ ಪಾಪುನೂ ಇದ್ದಾಳೆ ಅಂತ ಹೇಳಿಬಿಟ್ಟು ಕೊನೆ ಸಲ ಮಾಡೋಣ ಅಂತ ಹೇಳಿಬಿಟ್ಟು ಈ ಪೂಜೆನ ಮಾಡ್ತಿದ್ವಿ. ಮತ್ತು ನಮ್ಮ ಮನೆಯಲ್ಲಿ ಪೂಜೆ ಮಾಡೋದು ಅಂತಂದರೆ ಕಳಸಕ್ಕೆ ಒಂದು ಚೊಂಬನ್ನ ಇಟ್ಟು ಚೊಂಬಲ್ಲಿ 5 ಇಲ್ಲ 9 ವೀಳ್ಯದೆಲೆ ಇಟ್ಟು ಮತ್ತು ಅದ್ರ ಕೆಳಗಡೆ ತಟ್ಟೆ ಇಟ್ಟು ತಟ್ಟೆ ಒಳಗಡೆ ಅಕ್ಕಿ ಹಾಕಿ ಕಳಸನ ಹೂಡ್ತೀವಿ. ಮತ್ತು ಒಂದು ವರ್ಷದಲ್ಲಿ 2 ಕಳಸ ಹೂಡೋದಿಲ್ಲ, ಅದಕ್ಕಂತಲೇ ತಾತ ಮತ್ತು ಅಜ್ಜಿದು ಇಬ್ರದ್ದು ಒಟ್ಟಿಗೆ ನಾವು ಕಳಸ ಪೂಜೆನ ಮಾಡಿಬಿಡ್ತೀವಿ ಒಂದೇ ಸಲನೇ. ತಾತ ಯಾವಾಗ ತೀರಿದಾರೋ ಅದಕ್ಕಿಂತ ಮುಂಚೆನೇ ನಾವು ಕಳಸ ಪೂಜೆ ಮಾಡಿ ಮುಗಿಸ್ಬಿಡ್ತೀವಿ. ಮತ್ತು ಆ ಕಳಸಕ್ಕೂ ಸತ ನಾವು ಅರಿಶಿನ ಕುಂಕುಮ ಮತ್ತು ಅಕ್ಷತೆನ ಹಾಕಿ ಕೈ ಮುಗಿದು ಹೂವನೂ ಇಟ್ಟು ಮತ್ತು ಧೂಪನೂ ಹಾಕ್ತೀವಿ. ಪ್ರತಿಯೊಬ್ಬರು ಧೂಪ ಹಾಕ್ತೀವಿ. ಮತ್ತು ಅಪ್ಪ ಒಬ್ಬರೇ ತೆಂಗಿನಕಾಯಿ ಒಡೆಯೋದು ಪೂಜೆಗೆ. ಏಕೆಂದರೆ ಮನೆಯಲ್ಲಿ ತಾತ ಸತ್ತಿರ್ತಾರಲ್ಲ, ತಾತನ ಅವರ ದೊಡ್ಡ ಮಗ ಮಾತ್ರ ತೆಂಗಿನಕಾಯಿ ಹೊಡಿಬೇಕು ಅಂತ ಹೇಳಿಬಿಟ್ಟು ಅವರು ಮಾತ್ರ ತೆಂಗಿನಕಾಯಿ ಹೊಡಿತಾರೆ. ಮತ್ತು ನಾವೆಲ್ಲರೂ ಬರೀ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಮತ್ತು ಧೂಪ ಹಾಕಿ ಕೈ ಮುಗಿತೀವಿ ತಾತಂಗೆ. ತಾತ ಅಜ್ಜಿಗೆ ಪೂಜೆ ಮಾಡಿಬಿಟ್ಟು ಮತ್ತು ಎಡೆ ಇಕ್ತೀವಿ ನಾವು. ಆ ಎಡೆಯಲ್ಲಿ ಎಲ್ಲ ಮನೆಯವರು ಸಹ ಸ್ವಲ್ಪ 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 ಎಡೆನ ತೊಗೊಂಡು ಊಟ ಮಾಡ್ತೀವಿ. ಆಮೇಲಿಂದ ಆ ನಂತರ ಎಡೆನ ತೊಗೊಂಡೋಗಿ ಕಾಗೆಗಿಡ್ತೀವಿ. ಅಂದರೆ ತಾತ ಅಜ್ಜಿ ಕಾಗೆ ರೂಪದಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಎಲ್ಲ ಕಡೆಯೂ ಇರೋದು ರೀತಿಯೇ ಆಗಿರೋದು. ಸೊ ಅದಕ್ಕೇ ತಾತ ಅಜ್ಜಿಗೆ ತೊಗೊಂಡೋಗಿ ಫಸ್ಟ್ ಎಡೆ ಇಟ್ಟ ನಂತರ ನಾವು ಊಟ ಮಾಡ್ತೀವಿ. ಮತ್ತು ಅಮ್ಮ ಕೂಡ ಡ್ಯೂಟಿ ಇತ್ತು ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಕೇಳ್ಕೊಂಡು ಬಂದು ಅವನು ಸತ ಧೂಪ ಹಾಕ್ದ ತಾತ ಅಜ್ಜಿಗೆ. ಹಾಯ್ ಮಾಡ್ರಿ, ಹಾಯ್.
ನೋಡೋದು ನೋಡವಳ ಚೆನ್ನಾಗಿ ಪಳ್ಗವಳೆ ಮೊಬೈಲ್ ಒಳಗೆ.
ಹಾಯ್ ಮಾಡೋದು ನೋಡಮ್ಮ. ಹೋಗ್ಬೇಕು ಸ್ಟೇಟಸ್ ಹಾಕೋಕ್ಕೆ. ನನಗೇನು ಅನಿಸುತ್ತೆ ಅಂತಂದರೆ ತಾತ ಅಜ್ಜಿ ಎಷ್ಟು ಬೇಗ ತೀರೋದ್ರು ಮತ್ತು ಎಲ್ಲ ತಾತ ಅಜ್ಜಿನೂ ಅವ್ರ ಮೊಮ್ಮಕ್ಳ ಜೊತೆ ಆಟ ಆಡ್ತಿದ್ದೆ, ಛೇ ನಮಗೂ ತಾತ ಅಜ್ಜಿ ಇರಬೇಕಿತ್ತಪ್ಪ ಅಂತ. ಯಾಕಂದರೆ ನಾನು ಹುಟ್ಟಾದಮೇಲೆ 2 ವರ್ಷ ಆದಮೇಲೆ ತಾತ ಸತ್ತು ತೀರೋಗಿದ್ದು. ಮತ್ತು ನನ್ನ ತಂಗಿ ಹುಟ್ಟಿದ ಮೇಲೆ ಅಜ್ಜಿ ತೀರೋದ್ರು. ಸೊ ನಾವು ನಮಗೆ ಅವ್ರ ಮುಖ ನೋಡಿನೇ ಅಷ್ಟೊಂದಾಗಿ ನೆನಪೇ ಇಲ್ಲ. ನಾವು ತಾತ ಅಜ್ಜಿ ಜೊತೆ ಅಷ್ಟಾಗಿ ಆಟಾಡೇ ಇಲ್ಲ. ಬೇರೆಯವ್ರನ್ನ ಅವ್ರ ತಾತ ಅಜ್ಜಿ, ಈಗ ನನ್ನ ಮಗಳೂ ಮತ್ತು ನನ್ನ ತಂಗಿ ಮಗಳು ಆಟ ಆಡ್ತಿರೋದು ನೋಡಿದ್ರೆ ಅವ್ರ ಅಜ್ಜಿ ತಾತನ ಜೊತೆ, ಛೇ ನಮಗೂ ತಾತ ಅಜ್ಜಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಅವ್ರ ಹೆಗ್ಲ ಮೇಲೆಲ್ಲ ಹೊತ್ಕೊಂಡು ಓಡಾಡ್ತಿದ್ರು ಊರು ತುಂಬನೂ, ನಮಗೆಲ್ಲ ಚಾಕ್ಲೇಟ್ ಆಗಲಿ ಬಿಸ್ಕೆಟ್ ಆಗಲಿ ಎಲ್ಲ ಕೊಡಿಸ್ತಿದ್ರು ಅಂತ ಅನಿಸುತ್ತೆ. ಸೊ ತಾತ ಅಜ್ಜಿ ಫೋಟೋ ನೋಡಿದಾಗೆಲ್ಲನೂ ಪ್ರತಿ ಸಲವೂ ಅಳು ಬರುತ್ತೆ, ಛೇ ತಾತ ಅಜ್ಜಿ ಇರಬೇಕಿತ್ತಪ್ಪ, ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿಬಿಟ್ಟು. ಅಮ್ಮನ ಅಪ್ಪ ಅಮ್ಮನೂ ಅಷ್ಟೇನೆ. ಅಮ್ಮನ ಮದುವೆ ಆಗೋಕ್ಕಿಂತ ಮುಂಚೆ ತಾತ ತೀರೋಗಿದ್ರು, ಅದಾದ ನಂತರ ಅಜ್ಜಿ ತೀರೋಗಿದ್ದು. ಸೊ ಅವ್ರ ಜೊತೆ ಆಟ ಆಡಿದ್ದು ಸತ ನಮಗೆ ನೆನಪೇ ಇಲ್ಲ ಅಷ್ಟಾಗಿನೇ. ಸೊ ಈಗಿನ ಕಾಲದಲ್ಲಿ ಸತ ಮಕ್ಕಳು ಅದೃಷ್ಟವಂತರು ಅಂತಲೇ ಹೇಳ್ಬೋದು, ತಾತ ಅಜ್ಜಿ ಜೊತೆ ಆಟ ಆಡ್ತಾರೆ. ನಮ್ಗೆ ಆ ಅದೃಷ್ಟನೇ ಇರಲಿಲ್ಲ.
18 ದೋಷವ ಗೆಲಿದಷ್ಟ ಕರ್ಮವ ಪಡೆದಷ್ಟ ಗುಣ ವಿಶ್ವರೂಪಾರಿಗೆ ಮದನ ವಿಜಯನಿಗೆ ಪರಮ ಹರಿಯಂತಾಗೆ ಗೀತಾ ಬೋಧಾಮೃತ ವಿವಾರಿಗೆ ಮಂಗಳ ನಿಜ ಪಾರಂಜ್ಯೋತಿಗೆ. ಜಯ ಮಂಗಳ ಶುಭ ಮಂಗಳ ಗುರು ಹಂಸನಾಥರಿಗೆ ಮಂಗಳ ನಿಜ ಪಾರಂಜ್ಯೋತಿಗೆ. ಬದ್ಧ ಕರ್ಮಾರಿಂದ ಬುದ್ಧ ಸುಜ್ಞಾನ ಸಮೃದ್ಧ ನಿರಂಜನ ಸಿದ್ಧಾರಿಗೆ ಶುದ್ಧರನಾಥಯ ರೂಪ ಪರಾದ ಸಿದ್ಧ ಬೋಧ ಆಚಾರ್ಯರಿಗೆ ಮಂಗಳ ನಿಜ ಪಾರಂಜ್ಯೋತಿಗೆ.
ಸ್ಕ್ರೀನ್ ಶಾಟ್ ತಗೋಬೋದಲ್ಲ ಬಿಡು.
ಜಯ ಮಂಗಳ ಶುಭ ಮಂಗಳ ಗುರು ಹಂಸನಾಥರಿಗೆ ಮಂಗಳ ನಿಜ ಪಾರಂಜ್ಯೋತಿಗೆ. ಸುರನರ ನಾಗೇಂದ್ರರಿಗುಪದೇಶವ ಪರಿಪಾಲಿಸುಪಾಧ್ಯಾಯರಿಗೆ ಕರುಣಾಮೃತವಿವ ಸರ್ವ ಸಾಧುಗಳಿಗೆ ಪರಮ ಪಾವನ ಪರ ಬ್ರಹ್ಮರಿಗೆ ಮಂಗಳ.